Hi friends, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಂಡ್ ತನಕ ನೋಡಿ. ನಾವಿವತ್ತು ಬಂದಿರುವಂಥ ಪ್ಲೇಸು ಬ್ಯಾಂಗ್ಳೂರ್ ಪ್ಯಾಲೇಸ್ ಗ್ರೌಂಡು. ಅಲ್ಲಿ ಇವತ್ತು ಕೆಕ್ ಶೋ ನಡೀತಾ ಇದೆ. ಹಾಗಾಗ್ಬಿಟ್ಟು ಕೆಕ್ ಶೋ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಇದು ಜಾನ್ವರಿ ಫಸ್ಟ್ ತನಕನೂ ಈ ಕೆಕ್ ಶೋ ನಡೀತಾ ಇದೆ. ತುಂಬ ಇಷ್ಟಪಡೋರು, ಅಂದರೆ ಕೆಕ್ ಶೋ ನೋಡೋ ನೋಡೋದಕ್ಕೆ ಇಷ್ಟಪಡೋವಂಥವ್ರು ಹೋಗ್ಬಿಟ್ಟು ನೋಡ್ಕೊಂಬರ್ಬೋದು. ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಒಳಗಡೆ ಹೋಗ್ತಿದ್ದಂಕಲೇ ಸಿಗುವಂಥದ್ದು ಕೆಕ್ ಶೋ ಅಂತಂದರೆ ಕ್ರಿಸ್ಮಸ್ ಟ್ರೀ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಪ್ಯಾಲೇಸ್ ಗ್ರೌಂಡಲ್ಲಿ ಬಂದು ನೋಡ್ತಿರೋವಂಥದ್ದು. ನಾನಿದೇ ಫಸ್ಟ್ ಬಂದಿರೋವಂಥದ್ದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆಯೇ ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ. ಅದು ಆಗ್ತಿದ್ದಂಕಲೇ ನೆಕ್ಸ್ಟ್ ಬರೋವಂಥದ್ದೇ ರಾಮ ಮಂದಿರ. ರಾಮ ಮಂದಿರನೂ ತುಂಬ ಚೆನ್ನಾಗಿ ಮಾಡಿದರು. ನೋಡೋದಕ್ಕೆಲ್ಲ ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತು. ಎಲ್ಲ ಕೇಕ್ಗಳ್ನು ತುಂಬ ಏನೇನು ಶೋ ಪೀಸ್ ಮಾಡಿಟ್ಟಿದ್ರು ಅದೆಲ್ಲನೂ ತುಂಬ ಅಟ್ರ್ಯಾಕ್ಟಿವ್ ಆಗಿತ್ತು ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು. ಇದು ಮಕ್ಕಳು ನೋಡೋ ಅಂಥದ್ದು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಈ ಕೇಕ್ ಶೋನ ನೋಡೋದಕ್ಕೆ. ಹಾಗಾಗ್ಬಿಟ್ಟು ನಮ್ಮ ಮಕ್ಕಳಿಗೂ ರಜೆ ಇತ್ತಲ್ವ, ಸಂಡೇ ಇದ್ದಿದ್ದರಿಂದ ನಾವು ಕರ್ಕೊಂಡೋಗಿದ್ವಿ ಕೆಕ್ ಶೋ ನೋಡೋದಕ್ಕೆ. ತುಂಬ ಚೆನ್ನಾಗಿ ಮಾಡಿದರು ಕೇಕ್ ಶೋನ. ಇದು ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂ ಮಾಡಿಟ್ಟಿದ್ರು. ಹಾಗೆಯೇ ಫಿಲಮ್ ಮೂವೀಸ್ದು ಯಾವುದು ಹಿಟ್ ಫಿಲಮ್ಸ್ದು ಓಲ್ಡ್ ಹೀರೋ ಇಂದ ಹಿಡ್ದು ಇವಾಗಿನ ಹೀರೋಸ್ ತನಕನೂ ಆ ಒಂದು ಕೇಕಲ್ಲಿ ಡಿಸೈನ್ ಮಾಡಿದರು ಅವ್ರವ್ರ ಫೇಸ್ನ. ತುಂಬ ಚೆನ್ನಾಗಿ ಮಾಡಿದರು. ಈ ಒಂದು ಕೆಕ್ ಶೋ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳನ್ನ ಒಂದು ಟೈಮ್ ಕರ್ಕೊಂಡೋಗಿ ಬನ್ನಿ, ಯಾಕೆಂದರೆ ಜಾನ್ವರಿ ಫಸ್ಟ್ ತನಕನೂ ಇದೆ. ಅಷ್ಟರೊಳಗೆ ಕರ್ಕೊಂಡೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಒಂದು ಏನು ಸ ಶೋ ಪೀಸಸ್ ಮಾಡಿದ್ದಾರೆ, ಅದು ಪ್ರತಿಯೊಂದು ಸ್ಟ್ಯಾಚ್ಯೂನು ತುಂಬ ಚೆನ್ನಾಗಿ ಬಂದಿದೆ. ಇದು ಕೇಕಲ್ಲಿ ಮಾಡಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಇದೆ. ತುಂಬ ಇಷ್ಟ ಆಯಿತು ನೋಡೋದಕ್ಕೂ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಕೆಕ್ ಶೋ ನೋಡ್ಕೊಂಡು ಆಚೆ ಬರ್ತಿದ್ದಂಕಲೇ ಅಲ್ಲಿ ಸ್ಟಾಲ್ಗಳು ಹಾಕಿದ್ದಾರೆ. ಏನು ಸ್ಟಾಲ್ಗಳು ಹಾಕಿದ್ದಾರೆ ಅಂತಂದರೆ ಫುಡ್ ಐಟಮ್ಸು, ಫರ್ನಿಚರ್ಸು, ಮನೆಗೆ ಬೇಕಾಗಿರೋಂಥ ಐಟಮ್ಸ್ಗಳು, ಕಾಸ್ಮೆಟಿಕ್ಸು, ಹಾಗೆಯೇ ಶೋ ಪೀಸಸ್ಸು, ಮನೆ ಮತ್ತು ಫುಡ್ ಐಟಮ್ಸ್ ಅಂದರೆ ವೆಜ್ಜು, ನಾನ್ ವೆಜ್ಜು ಎಲ್ಲ ಅಲ್ಲೇ ರೆಡಿ ಮಾಡಿಕೊಡ್ತಾಯಿದ್ರು. ಹಾಗೆಯೇ ಕೇಕ್, ಬೇಕ್ರಿ ಐಟಮ್ಸು ಮತ್ತು ವೆರೈಟೀಸ್ ಆಫ್ ಚಟ್ನಿ ಪುಡಿಗಳಿದ್ವು, ಆಮೇಲೆ ಉಪ್ಪಿನಕಾಯಿಗಳಿತ್ತು, ತುಂಬ ಚೆನ್ನಾಗಿತ್ತು. ಡ್ರೆಸ್ಸಸ್ಸು, ಸ್ಯಾರಿ ಪ್ರತಿಯೊಂದು ಸ್ಟಾಲ್ಗಳಿತ್ತು. ಅದನ್ನೆಲ್ಲ ನೋಡಿಕೊಂಡು ಹೋದರೆ ಫ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಅದೇ ಫುಡ್ ಐಟಮ್ಸ್ ಎಲ್ಲ ಸಿಗ್ತಾ ಹೋಗುತ್ತೆ. ನೋಡಿ, ಶೋ ಪೀಸಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೀರ. ಮನೆಗೆ ಬೇಕಾಗಿರುವಂಥ ಶೋ ಪೀಸಸ್ಗಳು ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಫರ್ನಿ ಫರ್ನಿಚರ್ಸು ಅಷ್ಟೇ ತುಂಬ ಚೆನ್ನಾಗಿದ್ವು ಫರ್ನಿಚರ್ಸ್ಗಳು. ಮನೆಗೆ ಬೇಕಾಗಿರೋಂಥ ಐಟಮ್ಸ್ಗಳನ್ನೆಲ್ಲ ಇಲ್ಲಿ ಸ್ಟಾಲ್ ಹಾಕಿದ್ರು. ಎಲ್ಲ ಚೆನ್ನಾಗಿತ್ತು. ತಗೋ ತಗೊಳಕ್ಕೂ ಖುಷಿ ಆಗ್ತಿತ್ತು. ಯಾಕೆಂದರೆ ಒಂದು ಐಟಮ್ಸ್ಗಿಂತ ಇನ್ನೊಂದು ಐಟಮ್ ತುಂಬ ಚೆನ್ನಾಗಿತ್ತು ಇಲ್ಲಿ. ಅವನ್ನೆಲ್ಲ ನೋಡಿಕೊಂಡು ನೋಡಿ, ಮನೆಗೆ ಮನೆಗೆ ಬೇಕಾಗಿರೋಂಥ ಎಂಟ್ರೆನ್ಸ್ಗೆ ಬುದ್ಧ ಮತ್ತು ಹಸು, ಈ ಆನೆಗಳು ಎಲ್ಲ ಇಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಬರ್ತಾ ಒಂದು ಸ್ಟ್ಯಾಚ್ಯೂ ಇತ್ತು, ಕೃಷ್ಣ, ರಾಧೆ ಕೃಷ್ಣಂದು ಶೋ ಪೀಸಸ್ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು ಅದನ್ನು ನೋಡೋದಕ್ಕೆ. ಹಾಗೆಯೇ ಫರ್ನಿಚರ್ಸು ಅಷ್ಟೇ, ವೆರೈಟೀಸ್ ಆಫ್ ಫರ್ನಿ ಫರ್ನಿಚರ್ಸ್ ಇತ್ತಲ್ಲಿ. ಹಾಗೆಯೇ ಫ್ಲೋರ್ ಮ್ಯಾಟ್ಸ್ ಅಂತೆ, ಹಾಗೆ ಸ್ಯಾರಿ ಮತ್ತು ಡ್ರೆಸ್ಸಸ್ ಸ್ಟಾಲ್ಗಳು ಇತ್ತು. ತುಂಬ ಚೆನ್ನಾಗಿತ್ತು. ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಜಾನ್ವರಿ ಫಸ್ಟ್ ಒಳಗೆ, ನಿಮಗೂ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.